ಇಸ್ರೇಲ್ ಗಾಜಾ ಪಟ್ಟಿಯ ಮೇಲೆ ಮಾಡಿರ್ತಕ್ಕಂಥ ದಾಳಿಗೆ ಸಂಬಂಧಪಟ್ಟಂಥ ದೊಡ್ಡ ಸುದ್ದಿ ಇದು. ಇದು ಮಾನವೀಯತೆ ವಿರುದ್ಧದ ಅಪರಾಧ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ವಿರುದ್ಧವಾಗಿ ಬಂಧನ ವಾರೆಂಟ್ ಜಾರಿಯಾಯಿತು. ಬೆಂಜಮಿನ್ ನೆತನ್ಯಾಹು ಇಸ್ರೇಲ್ನ ಪ್ರಧಾನಿ, ಇವರು ದಾಳಿ ಮಾಡಿದ್ರಲ್ಲ, ಇವರ ದೇಶದ ಪ್ರಜೆಗಳನ್ನು ಅಪಹರಣ ಮಾಡಿದ್ರು, ಗಲಾಟೆಗಳಾಯಿತು, ಕೊಂದರು, ಒತ್ತೆ ಇಟ್ಕೊಂಡ್ರು. ಇದೆಲ್ಲ ಬಂದಾಗ ಇದೇ ಇಸ್ರೇಲ್ ಪ್ರಧಾನಿ ಗಾಜಾ ಪಟ್ಟಿಯ ಮೇಲೆ ದಾಳಿ ಮಾಡ್ಕೊಂಡು ಹೋದರು. ಇಲ್ಲೇನಾಯಿತು, ಗಾಜಾ ಪಟ್ಟಿ ಮೇಲೆ ದಾಳಿ ಮಾಡಿದ್ದು ಒಂದು ಭಾಗ, ಅಲ್ಲಿ ಮಕ್ಕಳನ್ನು, ಅಲ್ಲಿ ನಾಗರಿಕರನ್ನು ಕೊಂದರು ಅಂತ ದೊಡ್ಡ ಆರೋಪ ಬಂತು. ಲಕ್ಷಾಂತರ ಜನ ಬಿಡಿ, ಲಕ್ಷಾಂತರ ಜನರ ಮರಣ ಹೋಮ ಆಯಿತು. ಈ ವಿಚಾರಕ್ಕೆ ಇದೀಗ ಏನಾಗ್ತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಮಾನವೀಯತೆಯ ವಿರುದ್ಧದ ಅಪರಾಧ ಇದು ಅಂತ ಹೇಳಿ ಬೆಂಜಮಿನ್ ನೆತನ್ಯಾಹು ವಿರುದ್ಧವಾಗಿ ಬಂಧನ ವಾರೆಂಟ್ ಜಾರಿಯಾಗಿದೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ಇದರದ್ದು ಎಲ್ಲ ವಿಚಾರಗಳನ್ನು ಕೂಡ ಅವಲೋಕನ ಮಾಡಿದ ಮೇಲೆ ಇವರ ಮೇಲೆ ಇದೀಗ ಬಂಧನ ವಾರೆಂಟ್ ಹೊರಡಿಸಿದೆ. ಇಸ್ರೇಲ್ನ ಮಾಜಿ ರಕ್ಷಣಾ ಸಚಿವ ಯೋವಾ ಗೆಲೆಂಟ್, ಹಮಾಸ್ ಮಿಲಿಟರಿ ಪಡೆ ಮುಖ್ಯಸ್ಥ ಮೊಹಮ್ಮದ್ ಡೆಫ್ ವಿರುದ್ಧ ಕೂಡ ವಾರೆಂಟ್ ಜಾರಿಯಾಗಿದೆ. ಬರೀ ಬೆಂಜಮಿನ್ ನೆತನ್ಯಾಹು ಅಲ್ಲ, ಹಮಾಸ್ನ ಮಿಲಿಟರಿ ಪಡೆ ಮುಖ್ಯಸ್ಥ ಮೊಹಮ್ಮದ್ ಡೆಫ್ ವಿರುದ್ಧ ಕೂಡ ವಾರೆಂಟಲ್ಲಿ ಜಾರಿಯಾಗಿದೆ. ನಾಗರಿಕರ ಮೇಲೆ ಉದ್ದೇಶಪೂರ್ವಕವಾಗಿ ದಾಳಿ ಮಾಡಿದ್ರು ಇವರು. ಉದ್ದೇಶಪೂರ್ವಕ ದಾಳಿ. ಸೈನಿಕರು ಸೈನಿಕರು ಯುದ್ಧ ಮಾಡ್ಕೊಳ್ಳೋದು ಬೇರೆ, ಇಬ್ಬರ ಬಳಿ ಕೂಡ ಶಸ್ತ್ರಗಳಿರ್ತವೆ, ಶಸ್ತ್ರಧಾರಿಗಳಾಗಿ ಯುದ್ಧ ಮಾಡ್ತಾರೆ. ನಾಗರಿಕರು ನಿಶಸ್ತ್ರ, ಅವರು ಏನೂ ಇರಲ್ಲ ಕೈನಲ್ಲಿ, ಯಾವುದೇ ರೀತಿಯಲ್ಲಿ ವೆಪನ್ಸ್ ಇರಲ್ಲ. ಅವ್ರ ಮೇಲೆ ಹೋಗಿ ದಾಳಿ ಮಾಡ್ಬಿಡೋದು, ಬಾಂಬ್ ಹಾಕ್ಬಿಡೋದು, ಶಾಲೆಗೆ ಬಾಂಬ್ ಹಾಕ್ಬಿಡೋದು, ಅಲ್ಲಿನ ಮಸೀದಿ ಮೇಲೆ ಬಾಂಬ್ ಹಾಕ್ಬಿಡೋದು, ಚರ್ಚ್ ಮೇಲೆ ಬಾಂಬ್ ಹಾಕ್ಬಿಡೋದು, ಈ ಕೆಲಸಗಳಿದೆಯಲ್ಲ, ಇದು ನಾಗರಿಕರನ್ನು ಕೊಲ್ಲುವುದು ಅಪರಾಧ ಅಂತ. ಹಸಿವನ್ನು ಯುದ್ಧದ ಅಸ್ತ್ರವನ್ನಾಗಿ ಬಳಸುವುದು ಅಪರಾಧ ಅಂತ ಕೂಡ ಕೋರ್ಟ್ ಹೇಳುತ್ತೆ. ಈಗಾಗಲೇ ರಷ್ಯಾ ಅಧ್ಯಕ್ಷ ಪುಟಿನ್ ವಿರುದ್ಧವಾಗಿಯೂ ಕೂಡ ಅರೆಸ್ಟ್ ವಾರೆಂಟ್ ಇದೆ. ಯುಕ್ರೇನ್ ಮೇಲಿನ ಯುದ್ಧದಲ್ಲಿ ಹಲವಾರು ಕಾನೂನು ಉಲ್ಲಂಘನೆ ಮಾಡಿದ್ರು ಅಂತ ಹೇಳಿ ಅವರ ಮೇಲೂ ಕೂಡ ಇದೀಗ ಅರೆಸ್ಟ್ ವಾರೆಂಟ್ ಇದೆ.